ನಮಸ್ತೆ.
ಈಗ ನೀವು ಬೆಳಗ್ಗೆ ಪತ್ರಕರ್ತರ ಸಂಘಕ್ಕೆ ಹೋದ ಹೋದಂಥ ಉದ್ದೇಶ ಏನು ಅಂತೇಳಿ?
ಪತ್ರಕರ್ತರ ಸಂಘದ ಕೆ ದೀಪಕ್ ಅವರು ನನಗೆ ಅವರಿಂದಾಗಿ ತುಂಬ ಅನ್ಯಾಯಗಳಾಗಿದೆ. ನಲ್ಲೇ ಮಾಡಬೇಕು ಪ್ರೆಸ್ ಕ್ಲಬ್ ಪ್ರೆಸ್ ಮೀಟ್ನ, ನನಗೆ ಅವಕಾಶ ಮಾಡಿಸ್ಕೊಡಿ ಈ ವಿಡಿಯೋದ ಮುಖಾಂತರವಾಗಿ.
ನೀವೇನಾದರೂ ಅಲ್ಲಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೆ, ಅಲ್ಲಿರ್ತಕ್ಕಂಥ ಅಧ್ಯಕ್ಷರಿಗೆ, ಸೆಕ್ರೆಟರಿಗೆ ಏನಾದರೂ ಅವಾಚ್ಯ ಶಬ್ದಗಳು ಹಾಕೋದು, ಹಲ್ಲೆ ಏನಾದ್ರು ಮಾಡ್ಲಿಕ್ಕೆ ಮುಂದಾಗಿದ್ದೀರಾ ಅಂತೇಳಿ?
ಖಂಡಿತ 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 ಇಲ್ಲ ಸರ್. ನಾನು ಆ ಥರದ ಯಾವ ಅವಾಚ್ಯ ಶಬ್ದಗಳಿಂದ ಏನೂ ಮಾಡುವಿಲ್ಲ, ಏನಿಲ್ಲ. ಸುಮ್ಮನೆ ಕೂತಿರೋ ಚೇರಲ್ಲಿ ಕೂತಿದ್ದೀನಿ, ಈ ಕಡೆ ನೀರು ನೀರು ಕುಡಿತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಅಷ್ಟೇ. ಅಲ್ಲಿರೋ ಸಿ ಸಿ ಕ್ಯಾಮ್ರಾ ಫುಟೇಜನ್ನು ತೆಗೆಸ್ಬಿಟ್ಟು ನೋಡಿ ಸರ್.
ಪೂರ್ಣಿಮಾ ಅವರು ಪ್ರೆಸ್ ಕ್ಲಬ್ಗೆ ಬಂದರೆ ಪ್ರೆಸ್ ಕ್ಲಬ್ಬಲ್ಲಿರ್ತಕ್ಕಂಥ ಅಧ್ಯಕ್ಷರು, ಕಾರ್ಯದರ್ಶಿ, ಸಿಬ್ಬಂದಿಗಳು ಎಲ್ಲ ಕೂಡ ಸ್ವಿಚ್ ಆಫ್, not reachable.
ಹೌದು ಹೌದು ಸರ್, ಖಂಡಿತವಾಗ್ಲೂ ಹಾಗೆ ಆಗಿದೆ. ಈಗ ಪತ್ರಕರ್ತರ ಸಂಘದ ಅಧ್ಯಕ್ಷರನ್ನ ಅನ್ಯಾಯ ಅಕ್ರಮಗಳನ್ನ ಮುಂದೆ ಎಳಿಬೇಕು ಸರ್, ನಾನು ಎಳ್ದೇ ಎಳಿಬೇಕು ಸರ್. ಇದು ಇದು ಸೀರಿಯಸ್ಲಿ ನಾನು ತೊಗೊಂಡಿದ್ದೀನಿ, ನಿರ್ಧಾರ ಮಾಡಿದ್ದೀನಿ.
ಅಂದರೆ ವಾಕ್ಸ್ವಾತಂತ್ರ್ಯ ಇಲ್ಲ ಮೈಸೂರಿನ ಪತ್ರಕರ್ತರ ಸಂಘದಲ್ಲಿ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ಲ. ಇಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹೇಳಿದ್ದೆ ಮಾತು ಪ್ರೆಸ್ ಕ್ಲಬ್, ಪ್ರೆಸ್ ಕ್ಲಬ್ ಅಂದರೆ ಅಧ್ಯಕ್ಷರು, ಅಧ್ಯಕ್ಷರು ಅಂದರೆ ಪ್ರೆಸ್ ಕ್ಲಬ್.
ಎಲ್ಲ ಒಂದು ಸೈಡಾಗಿ ಮಾ ನಡ್ಕೊಳ್ತಾ ಇದ್ದಾರೆ. ಯಾಕೆ ನಿಮ್ಮ ಧ್ವನಿಯನ್ನು ಅಡಗಿಸ್ತಕ್ಕಂಥ ಕೆಲಸ ಆಗ್ತಿದೆ ಪತ್ರಕರ್ತರ ಸಂಘದಲ್ಲಿ?
ಯಾಕೆಂದರೆ ಪತ್ರಕರ್ತರ ಸಂಘದ ಅಧ್ಯಕ್ಷರಿಂದ ಅನ್ಯಾಯ ಆಗಿದೆ ನನಗೆ, ಅದಕ್ಕೋಸ್ಕರ ಅದು ಎತ್ತಿಡಬಾರ್ದು, ಜನ ಗೊತ್ತಾಗಬಾರ್ದಲ್ಲ, ಎಲ್ಲ ಪೇಪರ್ಲಿ ಬರಬಾರ್ದಲ್ಲ, ಇಡೀ ಆಲ್ ಇಂಡಿಯಾದಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಥರ ಈ ದೌರ್ಜನ್ಯ ನಡೀತಾ ಇದೆ ಸರ್.
ತುಳಿತಕ್ಕೆ ಒಳಗಾದಂತಹ ಮಹಿಳೆಯರಿರ್ಬೋದು, ಬಡ ಬಗ್ಗರದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ನೋವಿಗೆ ಧ್ವನಿ ಆಗಲಿಕ್ಕೆ ಮಾಧ್ಯಮಗಳಿರೋದು. ಆ ಮಾಧ್ಯಮಗಳೇ ನಿಮ್ಮ ವಿಚಾರದಲ್ಲಿ ಕಣ್ಮುಚ್ಕೊಬಿಟ್ರೆ ಹೇಗೆ ಅಂತ?
ಮೈಸೂರು ಪತ್ರಕರ್ತರ ಸಂಘದ ಅದರಲ್ಲಿ ಫಾರ್ ಚೇಂಜಸ್ ಆಗಿದೆ. ಏನಂತಂದರೆ ನೊಂದ ಹೆಣ್ಮಕ್ಳು ಯಾರು ಬರಬಾರ್ದು, ಅದರಲ್ಲೂ ಅಲ್ಲಿ ಪತ್ರಕರ್ತರಾಗಿರ್ಬೋದು, ಅವರಿಂದ ಅನ್ಯಾಯ ಆಗಿರ್ತಾರ ಇರ್ತಾರಲ್ಲ ಅವ್ರುಗಳು ಆ ಆ ಹೆಣ್ಮಕ್ಳು ಬರಬಾರ್ದು, ಬೇರೆಯವ್ರು ಬಂದು ಮಾಡ್ಬೋದು, ಅವ್ರುಗಳನ್ನ ಬಂದು ಮಾಡಬಾರ್ದು. ಇದು ಪತ್ರಕರ್ತ ಮೈಸೂರು ಪತ್ರಕರ್ತರ ಸಂಘದ ನಿಯಮ. ಪತ್ರಕರ್ತರ ಹಿರಿ ಹಿರಿಕರಲ್ಲಿ ನನ್ನೊಂದು ಮನವಿ ಏನಂತಂದರೆ, ಕೆ ದೀಪಕ್ ಪತ್ರಕರ್ತವರಿಂದ ನನಗೆ ಅನ್ಯಾಯ ಆಗ್ತಿದೆ, ನನಗೆ ಆ ಪ್ರೆಸ್ ಕ್ಲಬ್ಬಲ್ಲಿ ನನಗೆ ಪ್ರೆಸ್ ಮೀಟಕ್ಕೆ ಮೀಟ್ ಮಾಡ್ಕೊಳ್ಳೋಕ್ಕೆ ನನಗೆ ಅವಕಾಶ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರ ವಿರುದ್ಧ, ಅವ್ರ ಹೆಂಡತಿ ವಿರುದ್ಧ ಅವರು ವೈಯಕ್ತಿಕವಾಗಿ ಮಾತಾಡ್ಬೋದು. ಅದೇ ನೀವು ನಿಮ್ಮ ಗಂಡನ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಇದು ವೈಯಕ್ತಿಕ ವಿಚಾರ ಅಂತ ಇವರ ಪ ಪತ್ರಕರ್ತರ ಸಂಘದವರು ಹೇಳ್ತಾ ಇರೋದು.
ಹೌದು, ದೀಪಕ್ ಅಂತಂದ್ರೆ ಪತ್ರಕರ್ತರ ಸಂಘದ ಅಧ್ಯಕ್ಷರು. ಯಾಕೆಂತಂದ್ರೆ ಅವರ ಸರ್ಕಾರ ಸರ್ಕಾರ ನಡೀತಿರೋದು ದೀಪಕ್ ಅವ್ರದ್ದು ಅಂತ ತಿಳ್ಕೊಂಡಿದ್ದಾರೆ.
ಹಿಟ್ಲರಲ್ಲಿ
ದೀಪಕ್ ಅವರು ದೀಪಕ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಂದು ಸರ್ಕಾರ, ನಾನ್ ಬೇಕಾದ್ರೆ ಯಾರ ಪರ್ಸನಲ್ ಲೈಫಲ್ಲೂ ಆಟ ಆಡ್ಬೋದು
ಅದೇನು ನಿಮ್ಗೆ ಅಷ್ಟೊಂದು ಹುಚ್ಚು ಅಥವಾ ಹಠ ಪ್ರೆಸ್ ಕ್ಲಬ್ಬಲ್ಲಿ ನಾನು ಪ್ರೆಸ್ ಮೀಟ್ ಮಾಡಬೇಕು ಅಂತ?
ಸರ್. ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿರೋದೇ ಅನ್ಯಾಯ ಮಾಡ್ತಿರ್ಬೇಕಾದ್ರೆ ಅದು ತಿಳಿಪಡಿಸ್ಬೇಕಲ್ಲ ಸರ್ ಜನಕ್ಕೆ. ನಾನು ಮತ್ತೆ ಅಲ್ಲಿ ಪತ್ರಕರ್ತರಿಗೂ ಕೆಲವು ಪತ್ರಕರ್ತರು ಯಾರೋ ನನಗೆ ಗೊತ್ತಿರಲ್ಲ, ಅವ್ರಿಗೆಲ್ಲರಿಗೂ ಇನ್ನು ಮುಂದೆ ಮುಂದೆ ತಪ್ಪು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲೇ ಆಗಬೇಕು ಸರ್ ಅನ್ನೋದೇ ನನ್ನ ಆಸೆ.
ಇಷ್ಟೆಲ್ಲ ವಿಚಾರ ಆಗಿದೆ, ಇನ್ನೂ ಅವರು ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ.
ಪತ್ರಕರ್ತರು ನನಗೆ ಉತ್ತರ ಕೊಡಬೇಕು ಸರ್. ಈಗ ಇಷ್ಟೆಲ್ಲ ಆಗ್ತಾ ಇದೆ, ಇಷ್ಟೊಂದೆಲ್ಲ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಇಷ್ಟೆಲ್ಲ ವಿಡಿಯೋ ಬರ್ತಾ ಇದೆ, ಇನ್ನೂ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗೆ ಮುಂದುವರಿತಾ ಇದ್ದಾರೆ ಅಂತಂದ್ರೆ ಆವಾಗ ನಾ ಪತ್ರಕರ್ತರು ನಾನು ಕೇಳಬೇಕಾಗುತ್ತೆ ಸರ್ ಈ ಪ್ರಶ್ನೆನ. ಮಾನಸ ಮೇಡಮ್ ಹೇಳಿದ್ರು ನನಗೆ ವೈಯಕ್ತಿಕ ವಿಚಾರಗಳನ್ನ ತಗೊಳ್ಳಲ್ಲ, ಲೀಗಲ್ ವಿಷಯಸ್ ಆಗಿರೋದನ್ನ ನಾನು ತಗೊಳ್ಳೋದಿಲ್ಲ ಅಂತ ಹೇಳಿದ್ರಲ್ಲ, ಅವಾಗ ಪ್ರೇಮ್ ಕುಮಾರಿ ಅವರು ಮತ್ತೆ ಕೇಸ್ ಇತ್ತಲ್ಲ, ಅವಾಗ ಅದು ಪರ್ಸ್ನಲ್ ಆಗಿರ್ಲಿಲ್ವಾ, ಅದು ಲೀಗಲ್ ವಿಸಸ್ ಆಗಿರ್ಲಿಲ್ವಾ? ಆ ಕ್ಷಣದಲ್ಲೇ ಬಂದ ತಕ್ಷಣನೇ ಎಲ್ಲ ಪಟ ಪಟ ಅಂತೇಳಿ ಇದೇ ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿದ್ದಾರಲ್ಲ ಕೆ ದೀಪಕ್ ಅವರ ನೇತೃತ್ವದಲ್ಲಿ ಅವತ್ತಿನ ದಿನನೇ ಎಲ್ಲ ತೀರ್ಮಾನಗಳಾಗಿ ಬೆಳಕಿಗೆ ಬಂತು, ಹೊರಗಡೆ ಆಯಿತು, ಗಲಾಟೆ ಆಯಿತು, ಎಲ್ಲ ವಿಶೇಷವಾಯಿತು. ಪ್ರೇಮ್ ಕುಮಾರಿಗೊಂಥರ, ಮೇಡಮ್ ಅವ್ರಿಗೊಂಥರ ನ್ಯಾಯ, ನನಗೊಂಥರ ನ್ಯಾಯನ? ಪತ್ರಕರ್ತರ ಸಂಘದ ಅಧ್ಯಕ್ಷರು ಅದೇ ಅದೇ ಥರ ಇರಬೇಕಲ್ವಾ?
ಸಾಂಸ್ಕೃತಿಕ ರಾಜಧಾನಿ ಮಲ್ಲಿಗೆ ನಗರಿ ಮೈಸೂರು. ಮೈಸೂರಿನ ಪತ್ರಕರ್ತರು ಅಂತ ಹೇಳಿದ್ರೆ ರಾಜ್ಯಕ್ಕೆ ಮುನ್ನುಡಿಯನ್ನ ಬರೆದಂಥವ್ರು. ಇದ್ದದ್ದನ್ನ ಇದ್ದಾಗ ಹೇಳುವ ಮುಖಾಂತರ ರಾಜ್ಯದಲ್ಲಿ ಒಂದಷ್ಟು ಸ್ಯಾಂಟಿಟಿಯನ್ನು ಉಳಿಸ್ಕೊಂಡಿರ್ತಕ್ಕಂಥ ಪತ್ರಕರ್ತರ ಸಂಘ ಅಂತಿದ್ರೆ ಅದು ಮೈಸೂರಿನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ. ಸೊ ಈಗ ಮೈಸೂರಿನ ಹಾಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆ ದೀಪಕ್ ರವರ ವೈಯಕ್ತಿಕ ಜೀವನ, ಅವರ ಸಂಸಾರದಲ್ಲಿ ಆದಂಥ ಬೆಂಕಿ ಬಿರುಗಾಳಿಯನ್ನು ಹಚ್ಚಿರ್ತಕ್ಕಂಥ ಹಿರಿಯ ಪತ್ನಿ ಪೂರ್ಣಿಮಾ ಅವರು ಇವತ್ತು ಮೈಸೂರಿನ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ನಾನು ಪ್ರೆಸ್ ಮೀಟ್ ಮಾಡಬೇಕು, ನನಗಾಗಿರ್ತಕ್ಕಂಥ ಅನ್ಯಾಯವನ್ನು ಪತ್ರಕರ್ತರ ಮುಂದೆ ಹಂಚ್ಕೋಬೇಕು ಅಂತೇಳಿ ಪತ್ರಕರ್ತರ ಸಂಘಕ್ಕೆ ಹೋಗ್ತಾರೆ. ಅಲ್ಲಿ ಅಧ್ಯಕ್ಷರು ಇಲ್ಲ, ಕಾರ್ಯದರ್ಶಿಯೂ ಇಲ್ಲ, ಮ್ಯಾನೇಜರು ಇಲ್ಲ, ಯಾರು ಕೂಡ ನಮ್ಮನ್ನು ಕ್ಯಾರೆ ಅನ್ನೋದಿಲ್ಲ. ಸೊ ಏನಕ್ಕೆ ನೀವು ಪ್ರೆಸ್ ಮೀಟ್ಗೆ ಅವಕಾಶವನ್ನು ಕೊಡೋದಿಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾರೆ. ಅಂತಿಮವಾಗಿ ಆಕೆಯಲ್ಲಿ ಇರ್ತಕ್ಕಂಥ ವಿಡಿಯೋ ಚಿತ್ರಣವನ್ನು ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಹತ್ತಿರದ ಕೇರ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ. ಸೊ ಖುದ್ದು ಪೂರ್ಣಿಮಾ ಅವರು ಕೇರ್ ಪೊಲೀಸ್ ಸ್ಟೇಷನ್ ಮುಂದೆ ಇದ್ದಾರೆ. ಯಾವ ಕಾರಣಕ್ಕೆ ಈ ಥರ ಆಗ್ತಿದೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ ಪೂರ್ಣಿಮಾ ಅವರೇ, ಈಗ ನೀವು ಬೆಳಗ್ಗೆ ಪತ್ರಕರ್ತರ ಸಂಘಕ್ಕೆ ಹೋದ ಹೋದಂಥ ಉದ್ದೇಶ ಏನು ಅಂತೇಳಿ?
ನಮಸ್ತೆ ಸರ್. ಹೌದು, ನಮಸ್ತೆ. ಪತ್ರಕರ್ತರ ಸಂಘದ ಕೆ ದೀಪಕ್ ಅವರು ನನಗೆ ಅವರಿಂದಾಗಿ ತುಂಬ ಅನ್ಯಾಯಗಳಾಗಿದೆ. ಮತ್ತು ಅವರು ಮೀಡಿಯಾದಲ್ಲಿ ಹೇಳಿದ್ದಾರೆ ನನಗೆ ಡೈವರ್ಸ್ ಆಗಿದೆ ಅಂತೇಳಿ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಆಗಿಲ್ಲ ಸರ್.
ಅಲ್ಲ, ಈಗಾಗಲೇ ಒಂದು ಮಾಧ್ಯಮದಲ್ಲಿ ವರದಿ ಆಗಿದೆ, ಒಂದಷ್ಟು ರಿಲೀಸ್ ಮಾಡಿದೆ, ನನಗೆ ಡೈವರ್ಸ್ ಆಗಿದೆ ಅಂತ ಲೀಗಲಿಗೆ ಒಂದು ಒಂದು ಲೆಟರು ಹರಿದಾಡ್ತಾ ಇದೆ.
ಹೌದು ಸರ್, ಅದಕ್ಕೋಸ್ಕರವಾಗಿ ಇವತ್ತು ನಾನು ನಾಳೆ ಸರ್ ಡ ಅದು ಕಂಟೆಂಟ್ ಆಫ್ the ಕೋರ್ಟಲ್ಲಿ ಕೊಟ್ಟಿರುವಂಥ ಅದು ದೀಪಕ್ ಅವರು ಮದುವೆ ಕೋರ್ಟಲ್ಲಿ ಸ್ಟೇ ಇದ್ರೂ ದೀಪಕ್ ಅವರು ಮದುವೆ ಎರಡನೇ ಮದುವೆ ಆಗಿದ್ದಾರೆ.
ಅದೇನು ಲೆಟರು? ಮದುವೆ ಆಗಿದ್ರು
ಅದಕ್ಕೆ ನಾನು ಕಂಟೆಂಟ್ ಆಫ್ the ಕೋರ್ಟನ್ನ ನಾನು ಮೆಟ್ಲತ್ತಿದ್ದೆ. ಕಂಟೆಂಟ್ ಆಫ್ the ಕೋರ್ಟಲ್ಲಿ ಏನು ಹೇಳಿದ್ರು, ನಮಗೆ ಚಿಕ್ಕ ಮಕ್ಕಳು ಇರೋದ್ರಿಂದ ಅದನ್ನು ಬೇನಾಮಿ ಕೇಸ್ ಅಂತ ಹೇಳಿ ಮೈಸೂರಿಗೆ ಟ್ರಾನ್ಸ್ಫರ್ ಕೊಟ್ಟಿರೋ ಒಂದು ಲೆಟರ್ ಕೊಟ್ಟಿದ್ರು. ಡೈವರ್ಸ್ ಆಗಿಲ್ಲ ಸರ್, ಅದು ಸ್ಟೇ ಇನ್ನೂ ಇದೆ.
ಇಪ್ಪತ್ತೊಂದರಲ್ಲಿ ಅವರು ರಿಜಿಸ್ಟರ್ ಮದುವೆ ಆಗಿದ್ದಾರೆ, ಇಪ್ಪತ್ತ್ಮೂರರಲ್ಲಿ ನಮಗೆ ಏನು ನಮ್ಗೆ ಯಾವುದೂ ಇಲ್ಲ, ಡೈವರ್ಸ್ ಆಗಿದೆ ಅನ್ನೋ ಲೆಟರ್ನ ಹಾಕೊಳ್ತಾರೆ.
ಹೌದು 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 ಹೌದು
ಅಂದರೆ ಬಿಫೋರ್ ಡೈವರ್ಸ್ ಮ್ಯಾರೇಜ್ ಆಗಿದ್ದಾರೆ ಹಂಗಾದ್ರೆ ಇವರು?
ಹೌದು ಸರ್, ಹಾಗೆ ಅವರ ಕಲ್ಪನೆ, ಅವರ ವ್ಯಕ್ತಿತ್ವನೇ ಹಾಗೆ ಆಗಿದೆ ಸರ್. ಯಾಕೆ ಇದೆಲ್ಲ ಯಾಕೆ ಅಂತಂದರೆ ಇವರು ಮಾಡುವ ಅನ್ಯಾಯಗಳನ್ನ, ಅಕ್ರಮಗಳನ್ನ ಅವರು ಅದನ್ನು ಬಚ್ಚಿಟ್ಕೊಳ್ಳೋಕ್ಕೋಸ್ಕರವಾಗಿ ಬೇರೆಯವ್ರು ನನ್ನನ್ನು ಅಪರಾಧಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನನ್ನ ಪೊಲೀಸ್ ಸ್ಟೇಷನ್ಗೆ ಮುಂದೆ ನಿಲ್ಲಿಸಿದ್ದಾರೆ.
ಓಕೆ, ಈಗ ನೀವು ಪತ್ರಕರ್ತರ ಸಂಘಕ್ಕೆ ಹೋಗಿದ್ದೀರಾ, ನೀವು ಅಲ್ಲಿ ಕೆಲವೊಂದು ಡಾಕ್ಯುಮೆಂಟನ್ನು ಕೇಳಬೇಕಾಗುತ್ತೆ, ಅವ್ರು ಕೇಳಿದಾಗ ಕೊಡಬೇಕಾಗುತ್ತೆ.
ಹೌದು ಸರ್, ಕೊಟ್ಟಿದ್ದೀನಿ ಸರ್.
ಏನು ಹೇಳಿದ್ರು ಅಲ್ಲಿ?
ಸರ್ ಕೊಟ್ಟಿರೋದಕ್ಕೆ ಹಾಗೆ ಇಟ್ಕೊಂಡಿದ್ರು ಮಾನಸ ಮೇಡಮು. ಇಲ್ಲ ಇಲ್ಲ ಲೀಗಲ್ ಇಶ್ಯೂಸು ಆಗಿರೋದ್ರಿಂದ ನಾನು ಯಾವುದೇ ಕಾರಣಕ್ಕೂ ನಾನು ಇದನ್ನು ಮಾಡ್ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಕೇರಂ ಪೋರಂ ಪೊಲೀಸ್ ಸ್ಟೇಷನ್ಗೆ ಬಂದುಬಿಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಅವರು.
ನೀವೇನಾದರೂ ಅಲ್ಲಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೆ, ಅಲ್ಲಿರ್ತಕ್ಕಂಥ ಅಧ್ಯಕ್ಷರಿಗೆ, ಸೆಕ್ರೆಟರಿಗೆ ಏನಾದರೂ ಅವಾಚ್ಯ ಶಬ್ದಗಳು ಹಾಕೋದು, ಹಲ್ಲೆ ಏನಾದ್ರು ಮಾಡ್ಲಿಕ್ಕೆ ಮುಂದಾಗಿದ್ದೀರಾ ಅಂತೇಳಿ?
ಖಂಡಿತ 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 ಇಲ್ಲ ಸರ್. ನಾನು ಆ ಥರದ್ದು ಯಾವ ಅವಾಚ್ಯ ಶಬ್ದಗಳಿಂದ ಏನು ಮಾಡುವಿಲ್ಲ, ಏನಿಲ್ಲ. ಸುಮ್ಮನೆ ಕೂತಿರೋ ಚೇರಲ್ಲಿ ಕೂತಿದ್ದೀನಿ, ಈ ಕಡೆ ನೀರು ಕುಡಿತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಅಷ್ಟೇ. ಅಲ್ಲಿರೋ ಸಿ ಸಿ ಕ್ಯಾಮ್ರಾ ಫುಟೇಜನ್ನು ತೆಗ್ಸ್ಬಿಟ್ಟು ನೋಡಿ ಸರ್.
ಓಕೆ, ಅಲ್ಲಿ ಪತ್ರಕರ್ತರ ಸಂಘದಲ್ಲಿ ಒಂದಷ್ಟು ಜನ ಮೆಂಬರ್ಗಳಿದ್ದಾರೆ, ಡೈರೆಕ್ಟರ್ಗಳಿದ್ದಾರೆ, ಸೆಕ್ರೆಟರಿಗಳಿದ್ದಾರೆ, ಅಧ್ಯಕ್ಷರಂತೂ ಬಂದಿಲ್ಲ, ಕಾರ್ಯದರ್ಶಿ ಅಂತೂ not reachable.
ಹೌದು
ಇವರನ್ನ ಬಿಟ್ಟು ಬೇರೆ ಯಾರಾದರೂ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಹಿರಿಯ ಪತ್ರಕರ್ತರನ್ನ ಏನಾದರೂ ನೀವು ಸಂಪರ್ಕ ಮಾಡಿದ್ರಮ್ಮ?
ಸರ್, ನಾನು ಹಂಸಿ ಪ್ರಸನ್ನ ಕುಮಾರ್ ಸರ್ಗೆ ಫೋನ್ ಮಾಡಿದ್ದೆ. ಅವರು ಟ್ರಾಫಿಕಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ ಅಮ್ಮ ಅಂತ ಹೇಳಿದ್ರು. ಅದು ನಾನು ದೀಪಕ್ ಅವರ ಫಸ್ಟ್ ವೈಫ್ ಅಂತ ಹೇಳಿದ ಮೇಲೆ ನನ್ನ ಹತ್ರ ರೆಕಾರ್ಡ್ ಇದೆ. ಆಮೇಲೆ ಅಲ್ಲಿಂದ ಸಿ ಕೆ ಮಹೇಂದ್ರ ಅವರಿಗೆ ಕಾಲ್ ಮಾಡಿದ್ದೆ.
ಏನು ಹೇಳ್ತಾರೆ
ಅವ್ರು ಹೇಳಿದ್ರು, ಇರಿಮ್ಮ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತೇಳಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು. ಆದರೆ ಅವ್ರು ಕಾಲ್ ಮಾಡಿಬಿಟ್ಟು ಇಲ್ಲ ಅಮ್ಮ ಯಾರು ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡಿದ್ರೆ, ಯಾರು ಫೋನ್ ತೆಗಿತಾ ಇಲ್ಲ ಅಂತ ಹೇಳಿದ್ರು ಸರ್.
ಪೂರ್ಣಿಮಾ ಅವರು? ಪ್ರೆಸ್ ಕ್ಲಬ್ಗೆ ಬಂದರೆ ಪ್ರೆಸ್ ಕ್ಲಬ್ಬಲ್ಲಿರ್ತಕ್ಕಂಥ ಅಧ್ಯಕ್ಷರು, ಕಾರ್ಯದರ್ಶಿ, ಸಿಬ್ಬಂದಿಗಳು ಎಲ್ಲ ಕೂಡ switch off, not reachable.
switch off. ಹೌದು ಹೌದು ಸರ್, ಖಂಡಿತವಾಗ್ಲೂ ಹಾಗೆ ಆಗಿದೆ. ಈಗ ಪತ್ರಕರ್ತರ ಸಂಘದ ಅಧ್ಯಕ್ಷರನ್ನ ಅನ್ಯಾಯ ಅಕ್ರಮಗಳನ್ನ ಮುಂದೆ ಎಳಿಬೇಕು ಸರ್, ನಾನು ಎಳ್ದೇ ಎಳಿಬೇಕು ಸರ್. ಇದು ಇದು ಸೀರಿಯಸ್ಲಿ ನಾನು ತೊಗೊಂಡಿದ್ದೀನಿ, ನಿರ್ಧಾರ ಮಾಡಿದ್ದೀನಿ. ಇವತ್ತು ನಾನು ಆ ರೀತಿ ಬಂದಿದ್ದಕ್ಕೆ ಇವತ್ತು ಪ ಪತ್ರಕರ್ತರ ಸಂಘದ ಅಧ್ಯಕ್ಷನನ್ನೇ ನಾವು ಅವ್ರ ಅನ್ಯಾಯಗಳನ್ನ ನಾವು ಇದು ಮಾಡಲಿಕ್ಕೆ ಎತ್ತಿ ತೋರ್ಸೋಕ್ಕೋಸ್ಕರ ಬಂದಿರೋದಕ್ಕೇ ನನ್ನನ್ನು ಸ್ಟೇಷನು. ಇಲ್ಲಾಂದರೆ ಬೇರೆ ಇನ್ನೊಂದು ಉನ್ನತವಾದ ವ್ಯಕ್ತಿಗಳನ್ನ ಟಚ್ ಮಾಡಿದ್ರೆ ಇನ್ನೇನಾಗ್ಬೋದು? ನಮ್ಮ ನಮ್ಮ ಹೆಣ್ಮಕ್ಳ, ದೇಶದ ಹೆಣ್ಮಕ್ಳ ಪರಿಸ್ಥಿತಿ ಏನಾಗ್ಬೋದು? ಇದಕ್ಕೆ ನನ್ಗೆ ನ್ಯಾಯ ಬೇಕು ಸರ್.
ಅಂದರೆ ವಾಕ್ಸ್ವಾತಂತ್ರ್ಯ ಇಲ್ಲ ಮೈಸೂರಿನ ಪತ್ರಕರ್ತರ ಸಂಘದಲ್ಲಿ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ಲ. ಇಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹೇಳಿದ್ದೆ ಮಾತು ಪ್ರೆಸ್ ಕ್ಲಬ್, ಪ್ರೆಸ್ ಕ್ಲಬ್ ಅಂದರೆ ಅಧ್ಯಕ್ಷರು, ಅಧ್ಯಕ್ಷರು ಅಂದರೆ ಪ್ರೆಸ್ ಕ್ಲಬ್. ನಮಗೆ ನ್ಯಾಯ ಬೇಕು. ನಾನು ಅಲ್ಲೇ ಮಾಡಬೇಕು ಪ್ರೆಸ್ ಕ್ಲಬ್ ಪ್ರೆಸ್ ಮೀಟ್ನ. ನನಗೆ ಅವಕಾಶ ಮಾಡಿಸ್ಕೊಡಿ ಈ ವಿಡಿಯೋದ ಮುಖಾಂತರವಾಗಿ.
ಎಲ್ಲ ಒಂದು ಸೈಡಾಗಿ ಮಾ ನಡ್ಕೊಳ್ತಾ ಇದ್ದಾರೆ. ಯಾಕೆ ನಿಮ್ಮ ಧ್ವನಿಯನ್ನು ಅಡಗಿಸ್ತಕ್ಕಂಥ ಕೆಲಸ ಆಗ್ತಿದೆ ಪತ್ರಕರ್ತರ ಸಂಘದಲ್ಲಿ?
ಯಾಕೆಂದರೆ ಪತ್ರಕರ್ತರ ಸಂಘದ ಅಧ್ಯಕ್ಷರಿಂದ ಅನ್ಯಾಯ ಆಗಿದೆ ನನಗೆ, ಅದಕ್ಕೋಸ್ಕರ. ಅದು ಎತ್ತಿಡಬಾರ್ದು, ಜನ ಗೊತ್ತಾಗಬಾರ್ದಲ್ಲ, ಎಲ್ಲ ಪೇಪರ್ಲಿ ಬರಬಾರ್ದಲ್ಲ, ಇಡೀ ಆಲ್ ಇಂಡಿಯಾದಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಥರ ಈ ದೌರ್ಜನ್ಯ ನಡೀತಾ ಇದೆ ಸರ್.
ಈಗಾಗಲೇ ಇಷ್ಟು ದೊಡ್ಡ ಮಟ್ಟದ ವಿಚಾರ ಆಗಿದೆ. ನೀವು ಖುದ್ದಿ ಅವರ ಧರ್ಮಪತ್ನಿ, ಮದುವೆ ಆಗಿದ್ರಿ.
ಹೌದು ಸರ್,
ಸೊ ಒಂದು ಹೆಣ್ಣುಮಗಳು ಅವರ ಪತ್ನಿನೇ ಬಂದಿಲ್ಲ ಲೈವಾಗಿ ಮಾತಾಡಿರ್ತಕ್ಕಂಥದ್ದು.
ಹೌದು
ಯಾರು ಕೂಡ ದೀಪಕ್ ಅವರಾಗಲಿ, ದೀಪಕ್ ಅವ್ರ ಪರ್ಸನಲ್ ಲೈಫ್ನ ಯಾರು ಕೂಡ ಎಲ್ಲ ಅಟ್ಯಾಕ್ ಮಾಡಿಲ್ಲ. ನೀವೇ ತಾನೇ ಮಾಧ್ಯಮಗಳ ಮುಂದೆ ಬಂದು ಹೇಳ್ತಾ ಇರೋದು.
ಹೌದು ಸರ್, ಖಂಡಿತ ಸರ್, ಖಂಡಿತವಾಗ್ಲು ನಾನೇ ಬಂದಿರೋದು ಸರ್, ನಾನೇ ಖುದ್ದಾಗಿ ಬಂದಂತ ಇದು. ಯಾಕೆಂತಂದರೆ ದೀಪಕ್ ಅವರು ಲೈವಲ್ಲಿ ನನಗೆ ಡೈವರ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ದೀಪಕ್ಗೂ ನನಗೂ ಯಾವುದೇ ಕಾರಣಕ್ಕೂ ಸಾರಿ ಸಾರಿ ಹೇಳ್ತಾ ಇದ್ದೀನಿ, ನನಗೆ ಡೈವರ್ಸ್ ಆಗಿಲ್ಲ. ಇವತ್ತಿನ ಸ್ಟೇಟಸ್ಸು ನನ್ನ ಹತ್ರ ಇದೆ, ಚಾಲನೆಯಲ್ಲಿದೆ ಅಂತ ಹೇಳಿ ನನಗೆ ನಾನು ನಿನ್ನೆ ನಮ್ಮ ಲಾಯರ್ ನಾನು ಕನ್ಸಲ್ಟ್ ಮಾಡಿದ್ದೀನಿ. ಆವಾಗ ತೆಗೆದು ನೋಡಿ ಸ್ಟೇಟಸ್ ನೋಡಬೇಕಾದ್ರೆ ಇನ್ನೂ ಕೋರ್ಟ್ ನಡೀತಾ ಇದೆ ಅಂತ ಹೇಳಿದ್ದಾರೆ ಸರ್ ಅವರು.
ಪತ್ರಕರ್ತರು ಪತ್ರಕರ್ತರ ಸಂಘ ಇರೋದು ಸಮಾಜದಲ್ಲಿ ಆದಂತಹ ನೊಂದಂತಹ ತುಳಿತಕ್ಕೆ ಒಳಗಾದಂತಹ ಮಹಿಳೆಯರಿರ್ಬೋದು, ಬಡ ಬಗ್ಗರದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ನೋವಿಗೆ ಧ್ವನಿ ಆಗಲಿಕ್ಕೆ ಮಾಧ್ಯಮಗಳಿರೋದು. ಆ ಮಾಧ್ಯಮಗಳೇ ನಿಮ್ಮ ವಿಚಾರದಲ್ಲಿ ಕಣ್ಮುಚ್ಕೊಬಿಟ್ರೆ ಹೇಗೆ ಅಂತ.
ಮೈಸೂರು ಪತ್ರಕರ್ತರ ಸಂಘದ ಅದರಲ್ಲಿ ಫಾರ್ ಚೇಂಜಸ್ ಆಗಿದೆ. ಏನಂತಂದರೆ ನೊಂದ ಹೆಣ್ಮಕ್ಳು ಯಾರು ಬರಬಾರ್ದು, ಅದರಲ್ಲೂ ಅಲ್ಲಿ ಪತ್ರಕರ್ತರಾಗಿರ್ಬೋದು, ಅವರಿಂದ ಅನ್ಯಾಯ ಆಗಿರ್ತಾರ ಇರ್ತಾರಲ್ಲ ಅವ್ರುಗಳು ಆ ಆ ಹೆಣ್ಮಕ್ಳು ಬರಬಾರ್ದು, ಬೇರೆಯವ್ರು ಬಂದು ಮಾಡ್ಬೋದು, ಅವ್ರುಗಳನ್ನ ಬಂದು ಮಾಡಬಾರ್ದು. ಇದು ಪತ್ರಕರ್ತ ಮೈಸೂರು ಪತ್ರಕರ್ತರ ಸಂಘದ ನಿಯಮ.
ಅಲ್ಲಿ ಸಾಕಷ್ಟು ಜನ ಪದಾಧಿಕಾರಿಗಳಿದ್ದಾರೆ, ಸೆಕ್ರೆಟರಿಗಳಿದ್ದಾರೆ, ಸದಸ್ಯರು, ಖಜಾನ್ಸಿಗಳಿದ್ದಾರೆ, ಹಿರಿಯ ಪತ್ರಕರ್ತರುಗಳಿದ್ದಾರೆ. ಗುಡ್ ನ್ಯೂಸ್ ಮುಖಾಂತರ ಏನು ಮನವಿ ಮಾಡ್ಕೊಳ್ತೀರಾ?
ಪತ್ರಕರ್ತರ ಹಿರಿ ಹಿರಿಕರಲ್ಲಿ ನನ್ನೊಂದು ಮನವಿ ಏನಂತಂದರೆ, ಕೆ ದೀಪಕ್ ಪತ್ರಕರ್ತವರಿಂದ ನನಗೆ ಅನ್ಯಾಯ ಆಗ್ತಿದೆ, ನನಗೆ ಆ ಪ್ರೆಸ್ ಕ್ಲಬ್ಬಲ್ಲಿ ನನಗೆ ಪ್ರೆಸ್ ಮೀಟಕ್ಕೆ ಮೀಟ್ ಮಾಡ್ಕೊಳ್ಳೋಕ್ಕೆ ನನಗೆ ಅವಕಾಶ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೂ ಇನ್ನೊಂದು ಹೆಣ್ಮಕ್ಳಿಗೆ ಯಾರೇ ಬಂದ್ರೂ ಅಲ್ಲಿ ಪ್ರೆಸ್ ಮೀಟ್ ಮಾಡಬೇಕು. ಇವ್ರದ್ದೆಲ್ಲರದ್ದು ಮಾಡ್ತಿ ಎಲ್ಲರದ್ದು ಮಾಡಿದ್ದಾರೆ, ನಮ್ದು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನನ್ನ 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 ಪ್ರಶ್ನೆ.
ಓಕೆ, ಇದೇ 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 ದೀಪಕ್ ಅವರು ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರ ವಿರುದ್ಧ, ಅವ್ರ ಹೆಂಡತಿ ವಿರುದ್ಧ ಅವರು ವೈಯಕ್ತಿಕವಾಗಿ ಮಾತಾಡ್ಬೋದು. ಅದೇ ನೀವು ನಿಮ್ಮ ಗಂಡನ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಇದು ವೈಯಕ್ತಿಕ ವಿಚಾರ ಅಂತ ಇವರ ಪ- ಪತ್ರಕರ್ತರ ಸಂಘದವರು ಹೇಳ್ತಾ ಇರೋದು.
ಹೌದು, ದೀಪಕ್ ಅಂತಂದ್ರೆ ಪತ್ರಕರ್ತರ ಸಂಘದ ಅಧ್ಯಕ್ಷರು. ಯಾಕೆಂತಂದ್ರೆ ಅವರ ಸರ್ಕಾರ ಸರ್ಕಾರ ನಡೀತಿರೋದು ದೀಪಕ್ ಅವ್ರದ್ದು ಅಂತ ತಿಳ್ಕೊಂಡಿದ್ದಾರೆ.
ಹಿಟ್ಲರಲ್ಲಿ
ದೀಪಕ್ ಅವರು ದೀಪಕ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಂದು ಸರ್ಕಾರ, ನಾನ್ ಬೇಕಾದ್ರೆ ಯಾರ ಪರ್ಸನಲ್ ಲೈಫಲ್ಲೂ ಆಟ ಆಡ್ಬೋದು, ಬೇರೆಯವರು ಅವ್ರ ಲೈಫ್ ಪರ್ಸನಲ್ ಲೈಫಲ್ಲಿ ಆಟ ಆಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಸರ್. ಹೌದು ಸರ್, ಇದೇ ಸತ್ಯ. ಇಲ್ಲ ಅಂತಿದ್ರೆ ನನಗೆ ಇವತ್ತು ಅವಕಾಶ ಕೊಟ್ಟಿರೋರು, ನಾನು ಇಷ್ಟೊತ್ತಿಗೆ ಮನೆಗೆ ಹೋಗಿರೋವಿ, ನಾನು ಇಲ್ಲಿ ಸ್ಟೇಷನ್ಗೆ ಬಂದು ನಿಂತುಕೊಳ್ಳೋ ಅವಶ್ಯಕತೆ ಇರಲಿಲ್ಲ
ಅದೇನು ನಿಮ್ಗೆ ಅಷ್ಟೊಂದು ಹುಚ್ಚು ಅಥವಾ ಹಠ ಪ್ರೆಸ್ ಕ್ಲಬ್ಬಲ್ಲಿ ನಾನು ಪ್ರೆಸ್ ಮೀಟ್ ಮಾಡಬೇಕು ಅಂತ?
ಸರ್. ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿರೋದೇ ಅನ್ಯಾಯ ಮಾಡ್ತಿರ್ಬೇಕಾದ್ರೆ ಅದು ತಿಳಿಪಡಿಸ್ಬೇಕಲ್ಲ ಸರ್ ಜನಕ್ಕೆ. ನಾನು ಮತ್ತೆ ಅಲ್ಲಿ ಪತ್ರಕರ್ತರಿಗೂ ಕೆಲವು ಪತ್ರಕರ್ತರು ಯಾರೋ ನನಗೆ ಗೊತ್ತಿರಲ್ಲ, ಅವ್ರಿಗೆಲ್ಲರಿಗೂ ಇನ್ನು ಮುಂದೆ ಮುಂದೆ ತಪ್ಪು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲೇ ಆಗಬೇಕು ಸರ್ ಅನ್ನೋದೇ ನನ್ನ ಆಸೆ. ನನಗೆ ಪತ್ರಕರ್ತರ ಸಂಘದಲ್ಲೇ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್, ಅದು ನನ್ನ ಆಸೆ ಸರ್.
ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ನೊಂದ ಮಹಿಳೆಯರಿಗೆ ಪ್ರೆಸ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ. ನೊಂದ ಹೆಣ್ಮಕ್ಳೆಲ್ಲ ಯಾರಿಗೂ ಇಲ್ಲ. ನೊಂದ ಹೆಣ್ಮಕ್ಳಿಗೆ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ಎಸ್ಪೆಷಲಿ ನಾನು ಈಗ ಪತ್ರಕರ್ತರ ಸಂಘದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನ ಹೆಂಡತಿಯಾಗಿ ಮಾಡಕೂಡ್ದು. ಯಾಕೆಂತಂದ್ರೆ ಅವ್ರಿಗೆ ರೈಟ್ಸ್ ಇಲ್ಲ, ಅವ್ರಿಗಾದ್ರೆ ಲೀಗಲ್ ಇಶ್ಯೂಸ್ ಬರ್ತದೆ, ಬೇರೆಯವ್ರಿಗಾದ್ರೆ ಲೀಗಲ್ ಇಶ್ಯೂಸ್ ಬರಲ್ಲ.
ಹಾಗಾದ್ರೆ ಇಲ್ಲಿ ಗಂಟ ನಡೆದಿರ್ತಕ್ಕಂಥ ಮೈಸೂರು ಪತ್ರಕರ್ತರ ಸಂಘದಲ್ಲಿ ಎಲ್ಲ ಪ್ರೆಸ್ ಮೀಟ್ಗಳು ಕೂಡ ಈ ಥರ ಈ ಥರ ಕ್ರಾಸ್ ಚೆಕ್ ಮಾಡಿ ಮಾಡ್ತಾ ಇದ್ದಾರಾ?
ಇರಬೇಕು ಸರ್, ಅದಕ್ಕೋಸ್ಕರ ನಂಗೆ ಅವಕಾಶ ಕೊಡ್ತಾ ಇಲ್ಲ ಸರ್. ಪತ್ರಕರ್ತರ ಸಂಘ ಅವರು ಅಧ್ಯಕ್ಷರವ್ರು ಹೇಳಿರ್ಬೇಕು, ದೀಪಕ್ರವರು ಕೊಡ ನಾವು ಈ ಥರ ಮಾಡೋದಿಲ್ಲ ಅಂತ ಹೇಳಿ ಕಳಿಸಿ ಅಂತ. ಸೊ ಹಾಗಾಗಿ ಅವರು ಅವಕಾಶಗಳನ್ನ ಕೊಡ್ತಾ ಇಲ್ಲ ಸರ್.
ಮುಂದಿನ ನಿಮ್ಮ ಹೋರಾಟ ಯಾವ ಥರ ಇರುತ್ತೆ ಮೇಡಮ್?
ಸರ್ ಖಂಡಿತವಾಗ್ಲೂ ನಾನು ಪ್ರೆಸ್ ಮೀಟ್ ಮಾಡೇ ಮಾಡ್ತೀನಿ ಸರ್, ಯಾವುದೇ ಕಾರಣಕ್ಕೂ ನಾನು ಹೆದರೋದಿಲ್ಲ ಸರ್. ಸಂಜೆಯಿಂದನೇ ಪ್ರೆಸ್ ಎಲ್ಲ ಪ್ರೆಸ್ ಮೀಟ್ಗೂ ನಾನು ನಾನು ಪ್ರತಿ ಎಲ್ಲ ಕಚೇರಿಗಳನ್ನು ಪ್ರತಿಯನ್ನು ಎಲ್ಲನೂ ಹಂಚ್ಬಿಟ್ಟು ನಾನು ನಾನು ಖಂಡಿತವಾಗ್ಲೂ ನಾನು ಪ್ರೆಸ್ ಮೀಟ್ ಮಾಡೇ ಮಾಡ್ತೀನಿ ಸರ್.
ಎಲ್ಲ ಕಚೇರಿಗಳಿಗೆ ಇಷ್ಟೆಲ್ಲ ವಿಚಾರ ಆಗಿದೆ, ಇನ್ನೂ ಅವರು ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ.
ಪತ್ರಕರ್ತರು ನನಗೆ ಉತ್ತರ ಕೊಡಬೇಕು ಸರ್. ಈಗ ಇಷ್ಟೆಲ್ಲ ಆಗ್ತಾ ಇದೆ, ಇಷ್ಟೊಂದೆಲ್ಲ ನಾವು ವಿಡಿಯೋ ಮಾಡ್ತಾ ಇದ್ದೀನಿ, ಇಷ್ಟೆಲ್ಲ ವಿಡಿಯೋ ಬರ್ತಾ ಇದೆ, ಇನ್ನೂ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗೆ ಮುಂದುವರಿತಾ ಇದ್ದಾರೆ ಅಂತಂದರೆ ಆವಾಗ ನಾ ಪತ್ರಕರ್ತರು ನಾನು ಕೇಳಬೇಕಾಗುತ್ತೆ ಸರ್ ಈ ಪ್ರಶ್ನೆನ. ನಿಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರು ಇದ್ದಾರಲ್ಲ, ಅವ್ರಿಗೆ ಯಾವ ರೀತಿ ನೈತಿಕತೆ ಇದ್ಬಿಟ್ಟು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡು ಇನ್ನೂ ಮುಂದುವರಿತಾ ಇದ್ದಾರೆ ಅನ್ನೋದಕ್ಕೆ ನನಗೆ ಪ್ರಶ್ನೆಗೆ ಉತ್ತರ ಬೇಕು ಸರ್. ಮಾನಸ ಮೇಡಮ್ ಹೇಳಿದ್ರು ನನಗೆ ವೈಯಕ್ತಿಕ ವಿಚಾರಗಳನ್ನ ತಗೊಳ್ಳಲ್ಲ, ಲೀಗಲ್ ಇಶ್ಯೂಸ್ ಆಗಿರೋದನ್ನ ನಾನು ತಗೊಳ್ಳೋದಿಲ್ಲ ಅಂತ ಹೇಳಿದ್ರಲ್ಲ, ಅವಾಗ ಪ್ರೇಮ್ ಕುಮಾರಿ ಅವರು ಮತ್ತು ಕೇಸ್ ಇತ್ತಲ್ಲ, ಅವಾಗ ಅದು ಪರ್ಸ್ನಲ್ ಆಗಿರಲಿಲ್ವಾ, ಅದು ಲೀಗಲ್ ವಿಸಸ್ ಆಗಿರಲಿಲ್ವಾ? ಆ ಕ್ಷಣದಲ್ಲೇ ಬಂದ ತಕ್ಷಣವೇ ಎಲ್ಲ ಪಟ ಪಟ ಅಂತೇಳಿ ಇದೇ ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿದ್ದಾರಲ್ಲ ಕೆ ದೀಪಕ್ ಅವರ ನೇತೃತ್ವದಲ್ಲಿ ಅವತ್ತಿನ ದಿನನೇ ಎಲ್ಲ ತೀರ್ಮಾನಗಳಾಗಿ ಬೆಳಕಿಗೆ ಬಂತು, ಹೊರಗಡೆ ಆಯಿತು, ಗಲಾಟೆ ಆಯಿತು, ಎಲ್ಲ ವಿಶೇಷವಾಯಿತು. ಪ್ರೇಮ್ ಕುಮಾರಿಗೊಂಥರ, ಮೇಡಮ್ ಅವ್ರಿಗೊಂಥರ ನ್ಯಾಯ, ನನಗೊಂಥರ ನ್ಯಾಯನ? ಪತ್ರಕರ್ತ ಸಂಘದ ಅಧ್ಯಕ್ಷರು ಅದೇ ಅದೇ ಥರ ಇರಬೇಕಲ್ವಾ, ಅದೇ ಥರ ವಿಶೇಷ ಆಗಬೇಕಲ್ವಾ? ಯಾಕಾಗಲಿಲ್ಲ? ಇದೆಲ್ಲ ನಾಟಕ, ಈ ನಾಟಕ ಅಲ್ಲ. ಪತ್ರಕರ್ತ ಸಂಘದ ಸಂಘದ ಅಧ್ಯಕ್ಷದಂತ ಅವ್ರ ಕೆಟ್ಟತನನ ಎಲ್ಲರೂ ಸೇರಿ ಅದನ್ನು ಮುಚ್ಚಿಡಕ್ಕೆ ಪ್ರಯತ್ನ ಪಡ್ತಿರುವಂಥ ಈ ಪತ್ರಕರ್ತ ಸಂಘದ ಪತ್ರಕರ್ತರಿಗೆ ನಾನು ಹೇಳ್ತಾ ಇರೋದು ಈ ವಿಚಾರನ ಅಂತ ಕೇಳ್ಕೊತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನೊಂದಂತಹ ಮಹಿಳೆ ಪೂರ್ಣಿಮಾ ದೀಪಕರ್ ಅವರ ಮಾತು. ಮೈಸೂರಿನ ಜಿಲ್ಲಾ ಪತ್ರಕರ್ತರ ಸಂಘ ಎಷ್ಟು ಚಾರಿತ್ರ್ಯ ಇದೆ, ಇತಿಹಾಸ ಇದೆ, ಎಷ್ಟು ಗಟ್ಟಿತನ ಇದೆ, ಸಾಕಷ್ಟು ಉದಾಹರಣೆಗಳನ್ನ ನಾನು ಕೊಡ್ತೀನಿ. ಕೇಂದ್ರ ಸಚಿವ ಅನಂತಕುಮಾರ್ ಅವರು ಐದು ನಿಮಿಷ ಪತ್ರಕರ್ತರ ಕಚೇರಿಗೆ ಬರಲಿಕ್ಕೆ ಲೇಟ್ ಆದಾಗ ಬೀಗ ಹಾಕಿ ಹೊರಗಡೆ ನಿಲ್ಲಿಸಿದಂತಹ ಉದಾಹರಣೆ, ಆ ಗಟ್ಟಿತನವನ್ನ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಮಾಡಿತ್ತು. ನೈತಿಕತೆ ಬಗ್ಗೆ ಮಾತಾಡ್ತೀವಿ, ಬೇರೆಯವ್ರ ಬಗ್ಗೆನೆಲ್ಲ ಮಾತಾಡ್ತೀವಿ, ಆದರೆ ಒಂದು ಹೆಣ್ಣುಮಗಳು ಇಲ್ಲಿ ದೀಪಕ್ ಅನ್ನೋ ವಿಚಾರ ಬೇರೆ, ಒಂದು ನೊಂದ ಹೆಣ್ಮಗಳು ನ್ಯಾಯವನ್ನ ಕೇಳ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಸತ್ಯದ ಪರವಾಗಿ ನಿಲ್ಬೇಕಾದಂತಹ ಪತ್ರಕರ್ತರು, ಸಂಘದ ಪದಾಧಿಕಾರಿಗಳೇ ಈ ಒಂದು ಹೆಣ್ಮಗಳಿಗೆ ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಅಲ್ಲೊಬ್ಬ ಪದಾಧಿಕಾರಿನೇ ಖುದ್ದಾಗಿ ಬಂದು ಈಕೆಯ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಡಕ್ ಬರ್ತಾರೆ. ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಒಂದಷ್ಟು ಬೋರ್ಡ್ಗಳನ್ನು ಕೂಡ ಹಾಕಿದ್ರಿ, ಯಾರು ಬರಬೇಕು ಯಾರು ಬರಬಾರ್ದು ಏನೆಲ್ಲ ಕತೆಗಳ ಹಾಕಿದಿರಲ್ವಾ. ದಯಮಾಡಿ ಈ ಸಂಘದಲ್ಲಿ ಇರ್ತಕ್ಕಂತಹ ಪ್ರತಿಷ್ಠಿತ ಬದ್ಧತೆಯನ್ನು ಉಳಿಸ್ಕೊಂಡಿರ್ತಕ್ಕಂಥ ಸಾಕಷ್ಟು ಪತ್ರಕರ್ತರಿದ್ದೀರಾ, ಹಿರಿಯರಿದ್ದೀರಾ, ಮುಂಪಕ್ತಿಯನ್ನು ಹಾಕೊಂಡಿದ್ದೀರಾ. ಈ ಒಂದು ನೊಂದಂಥ ಹೆಣ್ಮಗಳಿಗೆ ಪ್ರೆಸ್ ಮೀಟ್ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಿಲ್ಲ ಅಂದರೆ ಸಂಘಕ್ಕೆ ಇರ್ತಕ್ಕಂಥ ಒಂದು ಗೌರವ, ಒಂದು ಹೆಮ್ಮೆ ಎಲ್ಲೋ ಒಂದು ಕಡೆ ಸಾರ್ವಜನಿಕ ಜೀವನದಲ್ಲಿ ಚರ್ಚೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.